ಕ್ರೈಸ್ತರ ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಯೋಹಾನ ಆರು ಅರವತ್ತ್ಮೂರು, ನಾನು ನಿಮಗೆ ಹೇಳಿರುವ ಮಾತುಗಳೇ ಆತ್ಮವಾಗಿಯೂ ಜೀವವಾಗಿಯೂ ಅವೇ. ಪ್ರಿಯ ದೇವಜನರೇ, ನೀವೆಲ್ಲರೂ ಕೂಡ ಕ್ರಿಸ್ತನಲ್ಲಿ ಸುರಕ್ಷಿತವಾಗಿ ಇರುವುದಕ್ಕೆ ನಾನು ದೇವರಿಗೆ ಸ್ತೋತ್ರ ಮಾಡ್ತೇನೆ. ಪ್ರಿಯರೇ, ಈ ವಾಕ್ಯವನ್ನು ನಾವು ಗಮನಿಸುವಾಗ, ಪ್ರಿಯರೇ, ನೀವು ಈ ದಿವಸ ಯಾವುದೇ ಪರಿಸ್ಥಿತಿಯಲ್ಲಿ ಇರಬಹುದು, ಆದರೆ ನೀವು ಯಾವ ಸ್ಥಿತಿಯಲ್ಲಿ ಇದ್ದೀರಾ ಅನ್ನುವುದಕ್ಕಿಂತ ನೀವು ಇರುವ ಸ್ಥಿತಿಯಲ್ಲಿ ದೇವರ ವಾಕ್ಯವನ್ನು ಹೇಗೆ ನಂಬುತ್ತೀರಾ ಮತ್ತು ನಿಮ್ಮ ಜೀವಿತದಲ್ಲಿ ದೇವರ ವಾಕ್ಯವನ್ನು ಹೇಗೆ ಅಳವಡಿಸಿಕೊಳ್ಳುತ್ತೀರಾ ಅನ್ನುವುದು ಮುಖ್ಯ. ಯಾಕೆಂದರೆ ಸ್ವಾಮಿ ಹೇಳಿರುವುದೇ ನಮ್ಮ ಹಿತಕ್ಕಾಗಿ. ಪ್ರಿಯರೇ, ನೀವು ಯಾವುದೇ ಸಂದರ್ಭದಲ್ಲೂ ದೃಢವಾಗಿ ನಿಲ್ಲಬೇಕು ಅಂದರೆ ದೇವರ ವಾಕ್ಯ ಬೇಕು. ದೇವರ ವಾಕ್ಯದಿಂದ ಮಾತ್ರ ನಿಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ತರುವುದಕ್ಕೆ ಸಾಧ್ಯ. ಪ್ರಿಯರೇ, ನೀವು ನಿಮ್ಮ ಸ್ಥಿತಿ ಏನೇ ಇದ್ದರೂ ಕೂಡ ದೇವರ ವಾಕ್ಯವನ್ನು ಮಾತನಾಡಿ ಮತ್ತು ನಮ್ಮ ಕರ್ತನಲ್ಲಿ ನಿರೀಕ್ಷೆಯಿಂದಿರಿ. ಆತನೇ ನಿಮ್ಮನ್ನು ಉತ್ತಮವಾಗಿ ನಡೆಸುತ್ತಾರೆ. God bless you. Amen.